ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬೆಳಗಿನ ಶುಭೋದಯಗಳು. ನಮ್ಮ ಮನೇಲಿ 7:30ಗೆ ಬಂದಿದ್ದಾರೆ ಇವತ್ತು. ನನ್ನ ಮಗ ಈಗ ಎತ್ಕೊಂಡು ನೋಡ್ತಾ ಇದ್ದಾನೆ, ಅವ್ರ ಪಕ್ಕ ಮಲಗಿದ್ರೆ ಯಾರು ಅಂತ ನೋಡ್ತಾ ಇದ್ದಾನೆ ಹೋಗಿ. ತೋರಿಸ್ತೀನಿ. ನನ್ನ ಮಗಂಗೆ ಅವ್ರ ಅಪ್ಪ ಬಂದಿರೋದೇ ಗೊತ್ತಿರಲಿಲ್ಲ. ಸಡನ್ನಾಗಿ ಎದ್ದು ನೋಡೋಷ್ಟೊತ್ತಿಗೆ ಪಕ್ಕದಲ್ಲಿ ಮಲಗಿಬಿಟ್ಟಿದ್ದಾರೆ. ಅವನು ಸುಮಾರು ಹೊತ್ತು ಅವ್ರನ್ನೇ ನೋಡೋಕೆ ಹಿಡ್ದ, ಆಮೇಲೆ ನನ್ನನ್ನು ನೋಡ್ಕಕ್ಕೆ ಹಿಡ್ದ. ನನ್ನನ್ನು ನೋಡಿದ್ನಾ, ತುಂಬ ಹೊತ್ತು ಅವ್ರನ್ನೇ ನೋಡೋಕೆ ಹಿಡ್ದ. ಇಷ್ಟು ದಿನ ಇರಲಿಲ್ಲ, ಎಲ್ಲಿಂದ ಬಂದರು ಅಂತ ಶಾಕ್ ಆದ. ಆಮೇಲೆ ಗೊತ್ತಾಯಿತು, ಆಟ ಆಡೋಕೆ ಶುರು ಮಾಡ್ದ. ಎಂತ ಮಗನೇ? ಹಾಂ, ಎಂತ ಅದರಲ್ಲಿಗೆ ಆಟ ಆಡೋದಾ? ಸೊಳ್ಳಾಟ. ಯಾರು ಮಗನೇ? ಯಾರದು? ಯಾರು? ಯಾರದು? ಹೇಳ್ದೆ ಕೇಳ್ದೆ ನಿನ್ನ ಜೊತೆ ಬಂದು ಮಲಗಿದ್ರಲ್ಲ, ಯಾರು ಮಗನೇ ಅದು? ಪಾಪ. ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ಗಂಟೆ ಎಷ್ಟು ಗೊತ್ತಾ? 4:30. ಇವತ್ತು ಲೇಟಾಗಿ ನಿಮ್ಮ ಜೊತೆ ಭೇಟಿ ಆಗ್ತಿದ್ದೀನಿ. ರೀಸನ್ ಬಂದ್ಬಿಟ್ಟು ಏನೂ ಇಲ್ಲ, ನನ್ನ ಮಗನ ಜೊತೆ ಆಟ ಆಡ್ತಾ, ನಮ್ಮ ಮನೆಯವ್ರು ಬಂದಿದ್ರೆ ಮಾತುಕತೆ ಮಾತಾಡ್ತಾ ಅಷ್ಟೇ, ಟೈಮ್ ಪಾಸ್. ನಮ್ಮ ಮನೆಯವ್ರು ಎಂಥದೋ ಒಂದು ನಲ್ಲಿಕಾಯಿ ತಗೊಬಂದಿದ್ದಾರೆ, ಅದೇ ಎಂಥ ರೆಸಿಪಿ ಮಾಡ್ತಾಯಿದ್ರು, ಹಂಗಾಗಿ ಅದನ್ನು ಮಾಡೋದು ತಿನ್ನೋದು. ನೋಡಿ ಇಲ್ಲಿ ಅವನದೇ ಒಂದು ಲೋಕ. ಇದು ಎಂಥ ಲೋಕವಯ್ಯ? ಏನ ಬಿದ್ದ, ಓಡ್ಬಂದು ಓಡ್ಬಂದು ಬಿದ್ದ. ಹಂಗೆ ಆಗಬೇಕು, ಅಲ್ಲೂ ಮುರಿಯಬೇಕು. ಏನು ಹೇಳಿದ್ರು ವೇಸ್ಟ್. ಇಲ್ಲಿ ಬಾ ಮಗನೇ, ಇಲ್ಲಿ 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 ಬಾ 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 ಇಲ್ಲಿ ಬಾ. ಬರ್ರಿ ಕಳ್ಳನ ಮಗ ಓಡದ. ಕಾಫಿ ಮಾಡೋಣ, ಹಾಲು ಬಿಸಿಗಿಟ್ಟಿದ್ದೀನಿ. ಚಳಿ ಕಣ್ರಿ, ಹಗ್ಲಲ್ಲೆಲ್ಲ ಚಳಿ ಇಲ್ಲಿ. ನೆಲ್ಲಿಕಾಯ್ದು ರೆಸಿಪಿ ಮಾಡಿದಾರೆ ಅಂದಲ್ಲ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಏನೇನೋ ಮಾಡಿ ಏನೇನೋ ಮಾಡಿದಾರಪ್ಪ, ಎಂಥದೋ ಗೊತ್ತಿಲ್ಲ. ಚೆನ್ನಾಗಿದೆ ತಿನ್ನೋಕ್ಕೆ, ಒಂಥರ ಏನೋ ಒಂಥರ ಇದೆ, ಟೇಸ್ಟು ಡಿಫ್ರೆಂಟಾಗಿದೆ. ಫಸ್ಟ್ ಟೈಮ್ ತಿಂದಿದ್ದು ನಾನು ಈ ಥರ ಮಾಡಿದ್ನ. ಅಲ್ಲಿ ಮೊನ್ನೆ ಜೈಪುರಿಂದ ಬರ್ತಾ ತಗೊಬಂದಿದ್ದೆ, ಸಾರಿ ಇವತ್ತು ಮೊನ್ನೆ ಅಂತಿದ್ದೀನಿ ನಾನು, ಎಲ್ಲೋ ಇದು ಯಾವುದೋ ಹೋಗ್ತಾ ಇದ್ದೀನಿ. ಸರಿ, ಹಾಲು ಕುದಿ ಬಂತು, ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಮತ್ತೆ ಬರ್ತೀನಿ. ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಇದು ತರಕಾರಿ ಖಾಲಿಯಾಗಿದೆ, ಹಂಗಾಗಿ ತಗೊಬರೋಣ ಅಂಥೇಳಿ.
ಹೋಗ್ತಾ ಇದ್ದೀವಿ. ಚಳಿ ಮರ್ರೆ, ಹೊರಗಡೆ ಬಂದಮೇಲೆ ಗೊತ್ತಾಗ್ತಿದೆ ಇನ್ನು ಎಷ್ಟು ಚಳಿ. ಒಳಗಡೆನೇ ಹಗಲಲ್ಲೇ ತಡ್ಕೊಳಕ್ಕಾಗಲ್ಲ, ಇನ್ನು ರಾತ್ರಿ ತಡ್ಕೋಬೇಕಾ? ನನ್ನ ಮಗ ಒಂದು ರೇಂಜಿಗೆ ಪ್ಯಾಕ್ ಮಾಡಿದ್ವಿ ಪೂರ್ತಿ, ಕಿವಿಗೆಲ್ಲ ಏನು ಪ್ಯಾಕ್ ಮಾಡಿಲ್ಲ ನೋಡಿ. ಅಲ್ಲಿ ಟಾಟಾ ಮಾಡ್ತಾ ಹೋಗ್ತಾನೆ ನನಗೆ, ಅಂದರೆ ಅವನ ಮನ್ಸಿಗೆ ನಾನು ಬರಲ್ಲ ಅನ್ಕೊಂಡಿದ್ದಾನೇನೋ. ಮಗನೇ ಸ್ವಸ್ತಿ ಸ್ವಸ್ತಿ, ಅವನು ಅಂಗಡಿ ನೋಡಿದ್ರಲ್ಲೇ ಬ್ಯುಸಿ ಆಗ್ಯಾನೆ, ಬರೀ ಆಟ ಸಾಮಾನು ಅಂಗಡಿನೇ ಕಾಣೋದು ಅವನಿಗೆ. ಮಗನೇ ಹಾಯ್ ಮಾಡ್ತಿದ್ದಾನೆ ನೋಡಿ. ಎಲ್ಲ ಅಂಗಡಿಗಳಲ್ಲಿ ಕ್ರಿಸ್ಮಸ್ ಟ್ರೀ ಮತ್ತೆ ಕ್ರಿಸ್ಮಸ್ ಡ್ರೆಸ್ಗಳೆಲ್ಲ ಇಟ್ಟಿದ್ದಾರಲ್ಲ, ಅದ್ರ ಮೇಲೆ ಕಣ್ಣು ಅವನಿಗೆ, ಅದನ್ನೇ ನೋಡ್ತಾ ಬರ್ತಾ ಇದ್ದಾನೆ. ಕೆಂಪು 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 ವೈಟ್ ವೈಟ್ ಕಾಣ್ತಾ ಇದಾವಲ್ಲ, ಹಂಗಾಗಿ ನನ್ನ ಮಗನ ಪ್ಯಾಂಪರ್ಸ್ ಖಾಲಿಯಾಗಿದೆ, ಸೊ ತಗೊಂಡು ಹೋಗೋಣ ಅಂತ ಬಂದೆ. ಫ್ರೆಂಡ್ಸ್ ಎಷ್ಟು ಚಂದ ಅದಾವೆ, ಡುಮ್ಮುಕದೆ. ವಾವ್, ಇಲ್ಲಿ ನೋಡಿ, ಇಲ್ಲಿ ಇದ್ರ ಅಮ್ಮನ ಜೊತೆ ಮಲಗಿದೆ. ನಾವು ಮನೇಲಿ ಸಾಕ್ದವು ಇಷ್ಟು ಚೆನ್ನಾಗಿರೋಕ್ಕಿಲ್ಲ, ಅಷ್ಟು ಚಂದ ಇದೆ. ಓಯ್ ಸೊಳ್ಳೆಗಳು ಪಾಪ, ಮಲ್ಗಕ್ಕೂ ಬಿಡಲ್ಲ ಅವುಗಳಿಗೆ, ಎಷ್ಟು ಹಿಂಸೆ ಮಾಡ್ತಾವು. ಚಂದ ಅದಾನೆ ಕರಿಯಾ, ಫುಲ್ ನಿದ್ದೆಲ್ಲದೆ. ಇದು ಅಮ್ಮನ ಜೊತೆ ಹೊಕ್ಕೊಂಡು ಮಲಗಿದೆ. ಫ್ರೆಂಡ್ಸ್ ಹೋಗಿ ಬರ್ತಾವ, ನಂದು ಆಟದ ಸಾಮಾನಿಗೆ ಬರೇ ಇರ್ತದೆ. ಇಲ್ಲಿ ನೋಡಿ, ಕೊಡಿಸ್ಲಾ ಅಂದ್ರೆ ಅಳೋದು ಒಂದೇಯ. ಅವರು ಅರ್ಧ ಬೇಕು ಅಂತಾನೆ ಮಕ್ಳು ಎದುರುಗಡೆನೆ ತಗೊಳ್ಳಿ ತಗೊಳ್ಳಿ ಅಂತ ಓಡಾಡ್ತಿರ್ತಾರ. ಏನು ಮಾಡಂಗಿಲ್ಲ, ತಗೊಳ್ಳೇಬೇಕು ಅವ್ರು. ಮತ್ತೆಂತ ಗೊತ್ತಾ, ಅವರು ಬೇಕು ಅಂತ ಕರ್ಕೊಬತ್ತಾರೋ ಸಿಂಪತಿ ಗಿಡ್ಸ್ಕೊಳ್ಳೋಕ್ಕೋಸ್ಕರ ಕರ್ಕೊಬತ್ತಾರೋ ಗೊತ್ತಿಲ್ಲ, ಜೊತೆಗೆ ಒಂದು ಮಗು ಕರ್ಕೊಬಂದಿರ್ತಾರೆ. ನೋಡ್ದಾಗ ತಗೊಳ್ಳಿ, ಮಗು ನೋಡ್ದಾಗ ತಗೊಂಡೇ ತಗೊಂತಾರಂತ ಒಂದು ಅಂದಾಜಿರುತ್ತಲ್ಲ, ಹಂಗಾಗಿ ಪಾಪ ಅನ್ಸುತ್ತೆ ನಮಗೆ ಮಗು ನೋಡಿದ ತಕ್ಷಣ, ಅಯ್ಯೋ ಪಾಪ ಸಣ್ಣ ಮಗು ಅನ್ಕೊಂಡು ತಗಂತೀವ ಅನ್ಕೊಂಡೇ ತಗೊಂಡಿದ್ದು ನಾವು. ತಗೊಂಡು ಮಗುಗೊಂದು ತಿಂಡಿ ಕೊಟ್ಟು ಬಂದ್ವಿ. ಪಾಪ ಮಲಗಿತ್ತ ಮಗು. ಒಲ್ಲ ಈ ಥರ ಎಲ್ಲ ತಗೊಂಡು ದುಡ್ದು ಅದ್ಲಾಗ ನ್ಯಾಯ ರೀತಿ ಇರ್ತಾರ. ರಾತ್ರಿ ಆದ್ಮೇಲೆ ಫುಲ್ ಟೈಟಾಗಿ, ಅದಕ್ಕೆ ಇಷ್ಟ ಆಗಲ್ಲ ಕುಡಿಯೋದಲ್ಲ ಎಂತಕ್ಕೆ, ಹೌದಲ್ಲ? ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡಿದ್ರೆ ಪರವಾಗಿಲ್ಲ, ಕುಡ್ಕೊಂಡು. ಅದಕ್ಕೆ ಚಲೋ ಬಿಲ್ಡಿಂಗ್ ಹತ್ರ ಬಂದೆ, ಕೈ ನೋವ್ತಿದೆ. ಆಟಾಡು. ಹಾಂ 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 ಹಾಂ.
ಬೇಗ ಸಾರು ಮಾಡಿದ್ರೆ ಚೆನ್ನಾಗಿ.
ಅಯ್ಯೋ ತುಂಡಾಗುತ್ತೆ ಮಗನೇ, ತುಂಡಾಗುತ್ತದು. ಎಷ್ಟಾಯ್ತು ಮಗನೇ ಈ ಥರ ನಿಂಗೆ ತಂದು ಕೊಡ್ತಾ? 5 ನಿಮಿಷಕ್ಕಿಲ್ಲ ಮಾಡ್ತೀಯ ನೋಡಿ. ಫ್ರೆಂಡ್ಸ್, ಮನೆಯೇ ಮಂತ್ರಾಲಯ.
ಹಾಂ, she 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 she, ಟುಸ್ಕು ಬುಸ್ಕು ಅಂತ ಹೋಗ್ತಾನೆ ಅದಾವೆ. ಎಂತ ಮಗನೇ, ಆಲೂಗಡ್ಡೆ ತಿಂದಿ ಪ್ರಭಾವನ? ಹಾಂ, ಅಲ್ಲೇ ನೀ ಅದನ್ನು ಹೊಡೆದು ಮಲಸ್ದಂಗು ಅದು ಎದ್ದೇಳ್ತಿದೆ. ಹಾಂ, ಬಂತು ಬಂತು, ಅಲ್ಲೋಡು, ಅಲ್ಲೇ ಅಲ್ಲೇ ಬಲೂನ್ ನೋಡಲಿ. ಹಾಂ ಹಾಂ, ಬಂತು ಬಂತು ಬಂತು. ಓ ರೀ, ಇಲ್ಲಿ ನೋಡಿ, ಇಲ್ಲಿ ಅದು ಸೀದಾ ಆಗದು ನೋಡಿ, ಇಲ್ಲಿ ಬನ್ನಿ ಇಲ್ಲಿ. ಬಲೂನ್ ಗಾಳಿ. ಹಾಂ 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 ಹಾಂ, ಹೌದೌದು. ನೀವು ಹೊಡೆದಂಗೂ ಅದು ಎದ್ದೇಳುತ್ತೆ, ನಿನ್ನ ಮಾತೇ ಕೇಳ್ತಾ ಇಲ್ಲ. ಆತಲ್ಲ, ಇವನು ಎತ್ಕೊ ಬಂದ ನೋಡುದಾರೆ ಇಲ್ಲಿ. ಅದು ಗಾಳಿಗೆ ಹಿಂಗೆ ಮಲಗ್ತಿತ್ತು, ಇವ್ನು ಹೊಡೆದು ಮಲಗಿಸ್ತಿದ್ದ, ಅದು ಹಿಂಗೆ ಎದ್ದೇಳ್ತಿತ್ತು.
ಆಯ್ತು.